ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ಈ ಒಂದು Rayarabhaktha ಚಾನೆಲ್ನ ಜನಪ್ರಿಯವನ್ನ ಪಡೆದುಕೊಂಡಂತಹ ಕಾರ್ಯಕ್ರಮ ಚಿಂತನಾ ಮಂಥನ. ಅದುವೇ ಶ್ರೀ ಕ್ಷೇತ್ರ ಬಾಶೆಟ್ಟಹಳ್ಳಿಯ ಪೂಜ್ಯ ಗುರುರಾಚಾರ್ಯರ ಒಂದು ಸನಿಹದಲ್ಲಿ ಹಲವು ಪ್ರಶ್ನೆಗಳಿಗೆ ಹಲವು ಉತ್ತರಗಳನ್ನು ಕೊಡುತ್ತಾ ನಮ್ಮೊಂದಿಗೆ ಸಹಕರಿಸ್ತಿರುವಂತಹ ಗುರುಜಿಗೆ ನಾವು ಪ್ರಣವನ್ನ ಅರ್ಪಿಸ್ತೇವೆ. ಅಂತೆಯೇ ನಮ್ಮಲ್ಲಿ ನಿಂತು ಪ್ರಶ್ನೆಯದು ಅವರದೇ, ಉತ್ತರ ಕೂಡ ಅವರೇ ಕೊಡಿಸ್ತಿರೋದು, ನಾವು ನಿಮಿತ್ತ ಮಾತ್ರ, ಇಲ್ಲಿ ಕುಂತು ನಿಮಿತ್ತ ಮಾತ್ರ ನಾವು ಮಾಡ್ತಿರೋದು. ಅಂತೆಯೇ ಹಲವಾರು ಪ್ರಶ್ನೆಗಳ ಒಂದು ಸುರಿಮಳೆಯಲ್ಲಿ ಕೆಲವೊಂದು ಪ್ರಶ್ನೆಗಳು ಮಾತ್ರ ಇಲ್ಲಿ ಕೇಳ್ತೇವೆ. ಅದರಲ್ಲಿ ಮುಖ್ಯವಾದದ್ದು ನಮ್ಗೆ ಎಲ್ಲರಲ್ಲೂ ಅನ್ಸುತ್ತೆ, ನನ್ನಲ್ಲೂ ಅನ್ಸಿದೆ, ನಿಮ್ಮಲ್ಲೂ ಅನ್ಸಿರುತ್ತೆ. ಏನಪ್ಪಾ, ನಾನು ದೇವರನ್ನ ಭಕ್ತಿ ಮಾಡ್ತಾ ಇದ್ದೀನಿ, ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಪೂಜೆ ಮಾಡ್ತಾ ಇದ್ದೀನಿ, ಪುನಸ್ಕಾರ ಮಾಡ್ತಾ ಇದ್ದೀನಿ, ನನಗೆ ದೇವರು ಒಲಿತಾನೆ ಇಲ್ವಲ್ಲ, ಒಂದು ಕಷ್ಟ ಕೂಡ ಹೋಗ್ತಾ ಇಲ್ವಲ್ಲ, ಇನ್ನೂ ಜಾಸ್ತಿ ಆಗ್ತಾನೆ ಇದೆಯಲ್ಲ ಅಂತೇಳಿ. ಆಮೇಲೆ ಅವ್ರ ಮೇಲೆ ಅವ್ರಿಗೆ ಅಪನಂಬಿಕೆ, ಅಂದ್ರೆ ನಾನು ಮಾಡ್ತಾ ಇರುವಂತಹ ಪೂಜೆ ತಲುಪ್ತಾ ಇದೆಯಾ ಇಲ್ವೋ, ಯಾಕೆ ಹಿಂಗ್ ಮಾಡ್ತಾ ಇದಾರೆ ದೇವರು ಗುರುರಾಯರು, ನೋಡಿದ್ರೆ ನಮ್ಮ ಬೇರೆಯವರೆಲ್ಲ ಅದ್ಭುತವಾಗಿ ಚೆನ್ನಾಗ್ ಆಗ್ತಿದ್ದಾರೆ, ನನಗೆ ಈ ತರ ಆಗಾಕ್ಬೇಕು. ಈ ಒಂದು ಪ್ರಶ್ನೆ ಎಲ್ಲರಲ್ಲೂ ಇದ್ದೇ ಇರುತ್ತೆ. ಈ ಪ್ರಶ್ನೆ ಯಾರೆಲ್ಲಿಲ್ಲ ಅಂತ ಕಾಮೆಂಟ್ಸ್ ಹಾಕಿಬೇಕಾದ್ರೆ ನನ್ನಲ್ಲೂ ಇದೆ, ನಿಮ್ಮಲ್ಲೂ ಇದ್ದೇ ಇರುತ್ತೆ. ಈಗ ನಿಮ್ಗೆ ಕೃಪೆಯಿಂದ ಆಗಿದ್ರೆ ಚೆನ್ನಾಗಾಗಿರ್ಬೋದು, ಮುಂಚೆ ಈ ಪ್ರಶ್ನೆ ಇದ್ದೇ ಇರುತ್ತೆ. ಈ ತರ ಒಂದು ಪ್ರಶ್ನೆಗಳು ಗುರುಗಳೇ, ಅಂದ್ರೆ ಯಾಕೆ ನಮಗೆ ಕರುಣಿಸ್ತಿಲ್ಲ ಅನ್ನೋದು ಪ್ರಶ್ನೆ ಇರುತ್ತೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಧೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಶ್ರೀ ಕ್ಷೇತ್ರ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹಸ್ವಾಮಿ ಸನ್ನಿಧಾನ, ಮುಖ್ಯಪ್ರಾಣ ದೇವರ ಸನ್ನಿಧಾನ, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ಜಯತೀರ್ಥರು, ವಿಜೇಂದ್ರ ತೀರ್ಥರು, RaghavendraSwamy ಮೃತಕಾ ಬೃಂದಾವನ 48 ಸಾಲಿಗ್ರಾಮ ಇರ್ತಕ್ಕಂಥ ನಮ್ಮ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕ RaghavendraSwamy ಸನ್ನಿಧಾನದಲ್ಲಿ ರಾಯರು ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಇವರು ಹೇಳಿರ್ತಕ್ಕಂಥ ಪ್ರಶ್ನೆ ಬಹಳ ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ ಅದು. ಯಾಕೆಂದ್ರೆ ಮನಸ್ಸು ಕಾರಣವಲ್ಲ ಪಾಪ ಪುಣ್ಯಕ್ಕೆಲ್ಲ ಅನಲಾಕ್ಷ ನಿನ್ನ ಪ್ರೇರಣೆಗಿಲ್ಲದೆ. ಈ ಮನಸ್ಸು ಅಂತಕ್ಕಂಥದ್ದು ಎಲ್ಲಿ ಬೇಗ ಹೊರಟೋಗುತ್ತಂತೆ. ಯಾಕೆ ಅಂದ್ರೆ ಈ ಮನಸ್ಸು ನೀವು ಧರ್ಮಸ್ಥಳ ನೋಡಿದಿರಾ?
ಹೌದು, ನೋಡಿದ್ದೇವೆ.
ನೋಡಿದಿರಲ್ಲ? ನೋಡಿದಿರಾ? ವೆರಿ ಗುಡ್. ನಾನು ಧರ್ಮಸ್ಥಳ ನೋಡಿಲ್ಲ, ಆದ್ರೆ ಧರ್ಮಸ್ಥಳ ನೋಡಿದಿರಾ ಅಂತ ಅಂದ ತಕ್ಷಣ ನೀವು ಧರ್ಮಸ್ಥಳಕ್ಕೆ ಹೋಗಿರೋದು, ಅಲ್ಲಿ ಕೂತಿರೋದು, ಅಲ್ಲಿ ದೇವರ ಸ್ಮರಣೆ ಮಾಡಿರೋದು, ನದಿ ಸ್ನಾನ ಮಾಡಿರತಕ್ಕಂಥದ್ದು ಎಲ್ಲ ಮೆಮೊರಿ ಬಂದ್ಬಿಡುತ್ತೆ ನಿಮಗೆ.
ಹೌದು,
ನೀವು ಕೂತಿರೋದಲ್ಲಿ ಕ್ಷೇತ್ರಾಭಿಮಾನ ದೇವತೆ RaghavendraSwamy ಹತ್ರ.
ಖಂಡಿತ.
ಆದ್ರೆ ಧರ್ಮಸ್ಥಳ ಅಂತಕ್ಕಂಥದ್ದು ನಿಮ್ಗೆಲ್ಲ ಅದು ಕಾಣಿಸ್ತಕ್ಕಂಥ ಭಾಗ್ಯ ಇರುತ್ತೆ. ಯಾಕೆ ಮನಸ್ಸಲ್ಲಿ ಬರ್ತಕ್ಕಂಥ ಭಾಗ್ಯ ಅದು ಅಲ್ವಾ?
ಹೌದು,
ಅದರಿಂದ ಈ ಮನಸ್ಸು ಅಂತಕ್ಕಂಥದ್ದು ನಾವು ಯಾವುದೇ ಒಂದು ಪೂಜೆಯನ್ನ ಮಾಡಬೇಕಾದ್ರೆ ಯಾವುದೇ ಒಂದು ಒಳ್ಳೆ ಕೆಲಸವನ್ನು ಮಾಡಬೇಕಾದ್ರೆ ಆ ಕೆಲಸದಲ್ಲಿ ಭಗವಂತನಲ್ಲಿ ಐಕ್ಯವಾಗ್ಬೇಕು ನಾವು.
ಖಂಡಿತ.
ಅದರಲ್ಲಿ ಐಕ್ಯವಾದರೆ ಮಾತ್ರ ಆ ಭಗವಂತ ವಿಶೇಷ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ.
ಹೌದು.
ಯಾಕೆಂದ್ರೆ ನಮ್ಮ ಗುರುಗಳು ರಾಘವೇಂದ್ರ ಸ್ವಾಮಿಗಳು ಸೇವೆಯನ್ನ ಮಾಡ್ತೀರಾ ಅಂತ ನೀವಂದ್ರಿ, ಆ ಮಾತು ಬಹಳ ಚೆನ್ನಾಗಿದೆ.
ಹೌದು.
ಹಿಂದಿನ ಒಂದು ದೃಶ್ಯದಲ್ಲೇ ಕೊಟ್ಟಿದ್ದೆ ಇದನ್ನ ಮಾತು. ಆದ್ರೆ ಎಷ್ಟೇ ಮಾಡಿದ್ರು ಭಗವಂತ ನಮ್ಗೆ ಯಾಕೆ ಒಲಿಲೇ ಇಲ್ಲ ಅಂತಾರೆ. ನಾನು ಎಲ್ಲರಿಗೂ ಹೇಳೋದು ಒಂದೇ ಮಾತೆ, ನಿಮಗೆಲ್ಲ ರಾಯರ ಭಕ್ತರಿಗೆ,
ಪುಟ್ರಾಯ್ರೆ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ನೀವು 40 ದಿವಸ, 48 ದಿವಸ, 4 ವಾರ, 5 ವಾರ, ಗುರುವಾರ ಮಾಡ್ತೀನಿ ಅವೆಲ್ಲ ಮಾಡಬೇಡಿ. ಮಾಡ್ತೀರಾ ಸೇವೆ ಮಾಡಿ, ಆದರೆ 4 ಗುರುವಾರ ಮಾಡ್ತೀನಿ, 5 ವಾರ ಮಾಡ್ತೀನಿ, ಅದೆಲ್ಲ ಅರ್ಥ ಇರಲ್ಲ. ಹೆಣ್ಮಕ್ಳು 4 ವಾರ ಮಾಡ್ತಾರೆ, ರಜಾ ಹಾಕ್ತಾರೆ, ಇನ್ನೊಂದ್ಸಲಿ ಮಾಡೋಕ್ಕಾಗಲ್ಲ, ಅವೆಲ್ಲ ದೇವ್ರಿಗೆ ಒಪ್ಪಲ್ಲ. ಅದೆಲ್ಲ ಏನೇ ಒಂದು ಕೆಲಸ ಮಾಡ್ಬೇಕಾದ್ರೂ ಭಕ್ತಿಯಿಂದ 3 ದಿನ ಮಾಡಿ. ಅದಕ್ಕೆ ನಾವು ಅಲ್ಲಿ ಮಂತ್ರಾಲಯ ಅಂತ ಕ್ಷೇತ್ರ ಇದೆ, ನೀವು ಹೋಗಿದ್ದೀರಾ ಮಂತ್ರಾಲಯಕ್ಕಲ್ವಾ? ಆ ಮಂತ್ರಾಲಯದಲ್ಲಿ ರಾಘವೇಂದ್ರ ಸ್ವಾಮಿಗಳ ಸೇವೆಯನ್ನ ಮಾಡಬೇಕಾದ್ರೆ ಕಾಯನ್ನ ಕೊಡ್ತಾರೆ ಅವ್ರು ನಿಮಗೆ. ಆ ಕಾಯನ್ನ ಕೊಟ್ಟಾಗ ನಾವು ಸೇವೆಯನ್ನ ಮಾಡ್ತೀವಿ. ನಮಗೆ ನಾವು ನಮ್ಮಲ್ಲಿರ್ತಕ್ಕಂಥ ಕಷ್ಟ ಎಲ್ಲ ಭಗವಂತನ ಹತ್ರ ಹೇಳ್ತೀವಿ, ರಾಯರ ಮುಂದೆ ಹೇಳ್ತೀವಿ. ಆ ರಾಯರ ಮುಂದೆ ಹೇಳಿದಾಗ ಅವ್ರು Sankalpa ಮಾಡಿಸ್ತಾರೆ. ಅವ್ರು ನಮ್ಮ ಒಂದ್ಸಲ ಹೇಳ್ಕೊಂತಿರೋದು, ನಂಗೆ ಕಷ್ಟ ಇಲ್ಲ, ಅವ್ರ ಮುಂದೆ ನಾವು ಹೇಳಲ್ಲ.
ಹೌದು.
ಹೇಳ್ಕೊಂಡು ರಾಯರ ನಮಸ್ಕಾರ ಮಾಡಿ, ಆಗ ಅಲ್ಲಿ ಪಕ್ಕದಲ್ಲಿ ರಾಯರ ಪಕ್ಕದಲ್ಲಿ ಇರ್ತಕ್ಕಂಥ ವಾಗೀಂದ್ರ ತೀರ್ಥರು ಇದ್ದಾರೆ. ಆ ವಾಗೀಂದ್ರ ತೀರ್ಥರ ಹತ್ರ ನಮಸ್ಕಾರ ಮಾಡಿ, ರಾಯರಿಗೆ ನಮಸ್ಕಾರ ಮಾಡಿ ಪ್ರದಕ್ಷಿಣೆಯನ್ನು ಮಾಡಬೇಕಾದ್ರೆ ವಾಯುದೇವರ ನಮಸ್ಕಾರ ಮಾಡ್ತೀವಿ ನಾವು.
ಹೌದು.
ಆ ವಾಯುದೇವರ ನಮಸ್ಕಾರ ಮಾಡ್ಬೇಕಾದ್ರೆ ಅಲ್ಲಿ ರಾಮದೇವರು ಇದ್ದಾರೆ, ಅಲ್ಲಿ ಪೂಜೆ ಮಾಡ್ತಾರೆ ರಾಮದೇವರು ಇದ್ದಾರೆ, ಅಲ್ಲಿ ನಮಸ್ಕಾರ ಮಾಡಿ ಬರ್ತೀವಿ. ಎಷ್ಟು ಪ್ರದಕ್ಷಿಣೆ ಮಾಡ್ತೀವಿ ನಾವು? 21 ಪ್ರದಕ್ಷಿಣೆಯನ್ನು ಮಾಡ್ತೀವಿ. ಹೆಜ್ಜೆ ನಮಸ್ಕಾರ ಆಗಿರ್ಬೋದು, ಮಾಮೂಲಿ ನಮಸ್ಕಾರ ಆಗಿರ್ಬೋದು, ಬೇರೆ ಬೇರೆ ಸೇವೆ ಆಗಿರ್ಬೋದು, ಎಲ್ಲ ಸೇವೆಯನ್ನ ಪ್ರದಕ್ಷಿಣೆ ರೂಪಿಯಾಗಿ ಮಾಡ್ತೀವಿ ನಾವು.
ಹೌದು.
ಆದರೆ ನಾವು ಆ ಭಕ್ತಿಯಿಂದ ಮಾಡಿದಾಗ ರಾಯರಲ್ಲಿ ಸೇವೆಯನ್ನು ಹೇಗ್ ಮಾಡ್ತೀರೋ ಆ ಭಕ್ತಿ, ನೀವೇನೋ ಸೇವೆ ಮಾಡ್ತಾ ಇರ್ತೀರಾ, ಒಂದು ಮೊಬೈಲ್ ಇಟ್ಕೊಂಡಿರ್ತೀರಾ, ಮೊಬೈಲ್ ಬರುತ್ತೆ, ಹೋಗ್ತೀರಾ, ಮಾತಾಡ್ತೀರಾ, ಅವಾಗ ಭಗವಂತ ಒಲಿತಾನ ಅಲ್ವಾ? ಅದರಿಂದ ಒಲಿಯೋದು ಕಷ್ಟ ಇರೋದಕ್ಕೋಸ್ಕರ ಈ ಮೂರನೇ ಸೇವೆ ಮಾಡಿದಾಗ ರಾಯರೇ ಸ್ವಪ್ನದಲ್ಲಿ ಬರ್ತಾರೆ ನಿಮ್ಗೆ. ರಾತ್ರಿ ಸ್ವಪ್ನದಲ್ಲಿ ಬಂದು ನಿನಗೇನು ಬೇಕೋ ಅದನ್ನೆಲ್ಲ ಕೊಟ್ಬಿಟ್ಟು ಹೋಗ್ತಾರೆ ಅವ್ರು.
ಖಂಡಿತ.
ಅದ್ರ ಸಂಶಯನೇ ಇಲ್ಲ, ಎಂಥವನೇ ಆಗ್ಲಿ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ. ಅಂತಹ ಗುರುಗಳು ಅವರು. ಅಂತಹ ಗುರುಗಳು ವಿಶೇಷವಾಗಿ ರಾಯ ನಮ್ಗೆ ಏನು ಕೇಳೋದು ಕೊಡ್ತಕ್ಕಂಥವ್ರು ಆಗ್ತಾರೆ. ಅದಕ್ಕೋಸ್ಕರವಾಗಿ ಈ ಪೂಜೆಯನ್ನ, ಈ ಸೇವೆಯನ್ನ ಈ ರೀತಿ ಮಾಡಿದಾಗ ಅನುಕೂಲ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಇನ್ನೂ ಒಂದು ಪ್ರಶ್ನೆ ನಿಮ್ಮಲ್ಲಿ, ಈ ಸೇವೆಯನ್ನ ಮಾಡಬೇಕಾದ್ರೆ ಎಲ್ಲ ಮಾಡ್ತೀರಿ, ಯಾಕೋ ಭಗವಂತ ನಮ್ಗೆ ಅನುಗ್ರಹಣೆ ಮಾಡಿಲ್ಲ ಅಂತ ಪ್ರಶ್ನೆ.
ಹೌದು.
ನಮಗೆ ಪೂರ್ವ ಜನ್ಮದ ಒಂದು ಕರ್ಮ ಅನ್ನೋದಿರುತ್ತೆ. ಈ ಸೇವೆಯನ್ನ ಮಾಡಿದಾಗ ಬೇರೆ ಏನೋ ಒಂದು ಕರ್ಮ ಇರುತ್ತೆ. ಯಾಕೆಂದ್ರೆ ನಮ್ಮಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ, ರಾಯರ ಹತ್ರ ಹೋಗಿದ ತಕ್ಷಣ ಅವ್ರು ವರ ಕೊಟ್ಬಿಡ್ತಾರಪ್ಪ, ಎಲ್ಲ ಒಳ್ಳೇದ್ ಮಾಡ್ತಾರಪ್ಪ ಅನ್ನೋದಲ್ಲ. ನಮ್ಮ ಕುಲದೇವರಾಗಿರ್ತಕ್ಕಂಥ ನಮ್ಮ ಗ್ರಹ, ನಮ್ಮ ಕುಲದೇವರು ಶ್ರೀನಿವಾಸ ದೇವರು, ನಿಮ್ಮ ಕುಲದೇವರು ತಾಯಿ ಹೆಣ್ಣು ದೇವರು ಅಲ್ವಾ?
ಹೌದು
ಆ ರೀತಿಯಾಗಿ ನಮ್ಮ ಕುಲದೇವರ ಒಂದು ಸ್ಮರಣೆಯನ್ನು ಮಾಡಬೇಕು.
ಹೌದು.
ಆ ಕುಲದೇವರ ಒಂದು ಪೂಜೆಯನ್ನು ಮಾಡಿ ಕುಲದೇವರ ಹತ್ರ ನಾವು ಕೇಳ್ಕೊಬೇಕಂತ ಹೋಗಿ, ಭಗವಂತ ತಾಯಿ ನಾನು ಇಂಥ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀನಮ್ಮ, ನಿನ್ನ ಅನುಗ್ರಹ ನಂಗೆ ಬೇಕಮ್ಮ ಅಂತ ಕೇಳ್ಬೇಕಂತೆ. ಮತ್ತೆ ಆ ತಾಯಿ ಅನುಗ್ರಹದಿಂದ ಈ ಎಲ್ಲ ಕೆಲಸ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಮತ್ತೆ ಇನ್ನೂ ಒಂದು ಏನಪ್ಪಾ ಅಂತಂದ್ರೆ, ಕೆಲವಾರು ಜನಗಳಲ್ಲಿ ಇನ್ನೂ ಒಂದು ಸಂಶಯ ಇರುತ್ತೆ, ಏನಪ್ಪಾ ನಾ ಇಷ್ಟೆಲ್ಲ ಮಾಡಿದ್ದೀನಿ ಹಿಂಗಾಗ್ತಾ ಇದೆಯಲ್ಲ ಅಂತ. ಮನೆಯಲ್ಲಿ ತಾಯಿ ತಂದೆ ಇರ್ತಾರೆ, ಆ ತಾಯಿ ತಂದೆಗೆ ನಾವು ಸೇವೆನೇ ಮಾಡಲ್ಲ. ಆ ತಾಯಿ ತಂದೆ ಏನೇನೋ ಬೈತಾನೇ ಇರ್ತೀವಿ ನಾವು, ಇಲ್ಲ ತಗೊಂಡು ವೃದ್ಧಾಶ್ರಮಕ್ಕೆ ಹಾಕಿರ್ತೀವಿ, ಇನ್ನೊಂದು ಏನೋ ಮಾಡಿರ್ತೀವಿ ನಾವು. ಆ ಭಗವಂತ ರಾಯ ಹೊಡಿತಾರ, ನೀನೇನೋ ಮಾಡಿದ್ಯಾ ಅಯೋಗ್ಯ, ಅಲ್ಲಿ ಮಾಡು ಫಸ್ಟು, ಅದನ್ನ ಮಾಡ್ಕೊಂಬಂದು ನನ್ನ ಹತ್ರ ಮಾಡು ಅಂತ ಹೇಳ್ತಾನೆ ರಾಯರು.
ಇಲ್ಲ.
ಅಂತ ಮಹಾನುಭಾವರು ಗುರುಗಳು.
ಹ್ಮ್
ಯಾಕೆಂದ್ರೆ ಗುರುಗಳು ಸಾಮಾನ್ಯರಲ್ಲ, ಅವರು ಎಲ್ಲ ನೋಡ್ತಾ ಇರ್ತಾರಂತೆ. ಅದಕ್ಕೋಸ್ಕರ ಯತಿಗಳು ಅಂತ ಇರ್ತಾರೆ, ಸನ್ಯಾಸಿಗಳು ಇರ್ತಾರಲ್ಲ, ತಾಯಿಗೆ ನಮಸ್ಕಾರ ಮಾಡ್ತಾರೆ ಅವರು.
ಹ್ಮ್
ಇದ್ದಾಗೆ ನೋಡ್ಕೊಂಡಿಲ್ಲ, ಸತ್ತಾಗ ನೋಡಿ ಏನ್ ಪ್ರಯೋಜನ ಇದೆ ಅವ್ರನ್ನ ತಂದೆ ತಾಯಿನ ಅಲ್ವಾ?
ಹೌದು.
ಅದಕ್ಕೋಸ್ಕರವಾಗಿ ನಾವು ಏನೇ ಒಂದು ಕೆಲಸ ಮಾಡ್ಬೇಕಾದ್ರೂ ಆ ತಂದೆ ತಾಯಿ ಅಕಸ್ಮಾತ್ ಇದ್ರೆ ಅವ್ರಿಗೆ ನಮಸ್ಕಾರವನ್ನು ಮಾಡ್ಬೇಕಂತೆ. ಇಲ್ಲವೇ ಆದರೆ ಅವರ ಫೋಟೋಕ್ಕನ್ನ ನಮಸ್ಕಾರ ಮಾಡಿ, ನಾವು ಈ ಥರ ಸೇವೆ ಮಾಡ್ತಾ ಇದ್ದೀರಮ್ಮ, ನಿನ್ನ ಅನುಗ್ರಹ ಇರ್ಬೇಕಮ್ಮ ಅಂತ ಕೇಳ್ಬೇಕಂತೆ. ಆ ಥರ ಮಾಡಿದಾಗ ನಮ್ಗೆ ಯಾಕೆ 3 ದಿವಸದಲ್ಲಿ ನಮ್ಗೆ ಅನುಗ್ರಹ ಮಾಡಲ್ಲ? ಮಾಡೇ ಮಾಡ್ತಾರೆ ಗುರುಗಳು, ಅದು ಸಂಶಯನೇ ಇಲ್ಲ. ಮಾಡಿಲ್ಲ ಅಂದ್ರೆ ಬನ್ನಿ ಕ್ಷೇತ್ರಾಭಿಮಾನ ದೇವತೆ ಹತ್ರ ಕೇಳೋಣ, ರಾಯರನ್ನ ಎದುರುಗಡೆ ಮಾತಾಡೋಣ, ಮಾಡೇ ಮಾಡ್ತಾರೆ, ಯಾವ ಸಂಶಯನೇ ಇಲ್ಲ. ಯಾಕೆಂದ್ರೆ ನಮ್ಮ ಕರ್ಮ ಏನಿದ್ರು ಸವಿಬೇಕಾದ್ರೆ ಆ ತಂದೆಯ ತಾಯಿ ಆಶೀರ್ವಾದ ಬೇಕು.
ಹೌದು.
ತಂದೆ ತಾಯಿ ಅನುಗ್ರಹ, ನಮ್ಮ ಗುರುಗಳ ಅನುಗ್ರಹ, ಕುಲದೇವತ ಅನುಗ್ರಹ, ಎಲ್ಲ ಅನುಗ್ರಹಗಳಾದಾಗ ವಿಶೇಷ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇದೆ.
ಕುಲದೇವತೆ.
ಈ ಸೇವೆ ಅದೇ ಸೇವೆ, ಆ ಸೇವೆಯನ್ನು ಮಾಡಿದಾಗ ಅದರಿಂದ ಎಲ್ಲ ರೀತಿಯ ಅನುಕೂಲ ಆಗ್ತಕ್ಕಂಥ ಭಾಗ್ಯ ಇದೆ.
ಈ 21, 3, 5, 108 ಅನ್ನೋದು ಅವರು ವ್ರತ ಅನ್ನೋ ರೀತಿಲಿ ಮಾಡ್ತಾ ಇದ್ದಾರೆ.
ವ್ರತ ಅನ್ನೋದಕ್ಕಿಂತ ಇಂಪಾರ್ಟೆಂಟ್ ಏನಪ್ಪ, ವ್ರತ ರಾಯರಲ್ಲಿ ವ್ರತನೇ ಇಲ್ಲ.
ಅದನ್ನೇ ಕೇಳ್ತಾ ಇರೋದು.
ರಾಯರಿಗೆ ವ್ರತ ಮಾಡ್ರಿ ಅದು ಮಾಡ್ರಿ ಅಂತ ಕೇಳಲ್ಲ ಅವ್ರೇನು. ಈ ವಾರ 5 ವಾರ ಮಾಡ್ರಿ ಏನು ಕೇಳಲ್ಲ ಅವ್ರು. ಯಾಕೆಂದ್ರೆ ಹೆಣ್ಣು ಮಕ್ಕಳು ಎಲ್ಲ ಮಾಡಿದಾಗ ಆ ವ್ರತದಲ್ಲಿ ಸ್ವಲ್ಪ ಭಂಗ ಆಗತಕ್ಕ ಭಾಗ್ಯ ಇರುತ್ತೆ. ಯಾಕೆಂದ್ರೆ ಡೇಟ್ ಹಾಕ್ತಾರೆ, ಮಂತ್ಲಿ ಡೇಟ್ ಇರುತ್ತೆ, ಅದಕ್ಕೋಸ್ಕರ ಅವೆಲ್ಲ ಮಾಡೋದು ಬೇಡ ಅನ್ನೋ ಉದ್ದೇಶ.
ಹೌದು.
ಮಾಡ್ತೀರಾ ವ್ರತವಂತ ಮಾಡಿದಾಗ 3 ದಿವಸ ಮಾಡಿ, 5 ದಿವಸ ಮಾಡ್ರಿ, 11 ದಿವಸ ಮಾಡ್ರಿ, ಇಷ್ಟೇ.
ಹ್ಮ್
ಆಗ ಮುಂದಕ್ಕೆ ಆಗಲ್ಲ ಅವ್ರ ಕೈಲಿ. 11 ದಿವಸನೇ ಕ್ಲೋಸ್, ಇನ್ನು ಯಾವಾಗ ಏನಾಗುತ್ತೋ ಗೊತ್ತಿರಲ್ಲ ಅವ್ರಿಗೆ ಪಾಪ.
ಹ್ಮ್
ಅದಕ್ಕೋಸ್ಕರವಾಗಿ ಈ ರೀತಿ ಮಾಡಿದಾಗ ಅನುಕೂಲ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಗಂಡು ಮಕ್ಕಳು 48 ದಿವಸ ಬೇಕಾದ್ರೆ ಮಾಡ್ಬೋದು ಅವರು. ಮತ್ತೆ ಅವರು ಗಂಡು ಮಕ್ಕಳು ಏನಪ್ಪ ವಿಶೇಷ ಅಂತಂದ್ರೆ ಬ್ರಾಹ್ಮಣರಲ್ಲಿ ಮಾಡ್ತಕ್ಕಂಥ ಭಾಗ್ಯ ಇರುತ್ತೆ. ಯಾಕೆಂದ್ರೆ ಹೆಣ್ಮಕ್ಳು ರಜಾ ಆದಾಗ ಅವ್ರು ಆಚೆ ಇರ್ತಾರೆ, ಅವ್ರ ಒಳಗಡೆ ಏನು ಮುಟ್ಟಲ್ಲ ಮಾಡಲ್ಲ, ಆ ಥರ ಇರ್ತಕ್ಕಂಥ ಹಿಂದಿನ ಕಾಲದಲ್ಲಿ ಇದೆ.
ವ್ಯವಸ್ಥೆ ಇದೆ.
ಅದಕ್ಕೋಸ್ಕರ ಮಾಡ್ಬೋದು. ಇಲ್ಲವಾದರೆ ಅವರು 11 ದಿವಸನೇ ಮಾಡಬೇಕು.
ಹ್ಮ್
ಪೂಜೆ ಗಿಜ್ಜೆ ಏನು ಮಾಡ್ಬೇಕಾದ್ರೆ 11 ದಿವಸಗಳು ಮಾತ್ರ ಸೇವೆಗಳನ್ನು ಮಾಡ್ಬೋದು, ಅಷ್ಟು ಬಿಟ್ಟು ಬೇರೆ ಏನು ಮಾಡೋದಕ್ಕಾಗಲ್ಲ ಅವರು.
ಹೌದು. ಹೌದು.
ಅದಕ್ಕೋಸ್ಕರವಾಗಿ ಯಾರೇ ಒಂದು ಮಾಡಬೇಕಾದ್ರೂ ನಮ್ಮ ಮನೆಯಲ್ಲಿ ಒಂದು ತೊಂದರೆಯಾದಾಗ ಆ ತೊಂದರೆಯಲ್ಲಿ ನಾವು ಸೇವೆ ಮಾಡಿದ್ರು ಆ ಫಲ ನಮಗೆ ಸಿಗಲ್ಲ ಅಲ್ವಾ?
ಖಂಡಿತ
ಅದಕ್ಕೋಸ್ಕರವಾಗಿ ಈ ಭಗವಂತ ವಿಶೇಷವಾಗಿ ನಾವೇನೇ ಒಂದು ಕೆಲಸ ಮಾಡಬೇಕಾದ್ರೂ ಅದರ ಅನುಕೂಲ ಆಗ್ತಕ್ಕಂಥ ಭಾಗ್ಯ ಜಾಸ್ತಿ ಇದೆ.
ಗುರುಗಳು ಏನಪ್ಪ ಹೇಳೋದಂದ್ರೆ, ಮೊದಲು ಏನೇ ಮಾಡಕ್ ಹೋಗ್ಲಿ ನಮಗೊಂದು ಭಕ್ತಿ ಮುಖ್ಯ, ಭಕ್ತಿ ಮುಖ್ಯ.
ಅದೇ ನಂಟು
ಭಕ್ತಿ ಅದರ ಮೇಲೆ ಭುಕ್ತಿ. ನೀವು ಹೇಳೋ ಹಾಗೆ ಭಕ್ತಿ, ಭುಕ್ತಿ, ಮುಕ್ತಿ.
ಮುಕ್ತಿ. ಭಕ್ತಿ ಇದ್ರೆ ಭಗವಂತ ಭುಕ್ತಿ ಕೊಟ್ಬಿಡ್ತಾರಂತೆ.
ಹೌದು
ಭುಕ್ತಿ ಇದ್ರೆ ಮುಕ್ತಿ ಕೊಡ್ತಾರೆ. ಮುಕ್ತಿ ಭುಕ್ತಿ ಮುಕ್ತಿ.
ಹೌದು
ಭಗವಂತನಲ್ಲಿ ನಾವು ಭಕ್ತಿಯಿಂದ ಕೇಳಿದಾಗ ಮುಕ್ತಿ ಕೊಡ್ತಾನ.
ಹೌದು
ವಾ ನೀನು ಉದ್ಧಾರ ಆದ ಅಂತ ನಾನು ಅಂದ ತಕ್ಷಣ ಏನಾಗುತ್ತೆ, ಅವ ನಂಗೆ ಭಗವಂತ ಅನುಗ್ರಹ ಮಾಡ್ದ ಅಂದ ತಕ್ಷಣ ಹೊಟ್ಟೆ ಹಶ್ವಾಗ್ತಾ ಇರುತ್ತಂತೆ.
ಹೌದು
ಹೊಟ್ಟೆ ಏನಾಗುತ್ತೆ, ಹೊಟ್ಟೆಲಿ ಇರ್ತಾರೆ ಭಗವಂತ ಅವ್ರು ಕೇಳ್ತಾ ಇರುತ್ತೆ, ಅವಾಗ ಊಟನೂ ಕೊಟ್ಬಿಡ್ತಾರಂತ ಅವನು. ಹಂಗೆ ಅಂತ ಭಗವಂತ ಅವನು.
ಹೌದು. ಪುಟ್ರಾಯ್ರೆ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ಭಕ್ತಿಯ ಜೊತೆಗೆ ನಂಬಿಕೆ, ನಂಬಿಕೆ ಫಸ್ಟ್ ಬೇಕಾಗುತ್ತೆ. ಅಂದ್ರೆ ರಾಯರು ಮಾಡ್ತಾರಾ ಮಾಡ್ತಾರಾ ಅನ್ನೋ ದೀಪ ಹಚ್ಬೇಕಾದ್ರೆ ಇವ್ರು ಇದಾರ, ಇವ್ರು ಮಾಡ್ತಾರಾ ಅನ್ನೋದು ಅಲ್ಲೇ ಹೋಗ್ಬಿಡುತ್ತೆ, ಅವರ ಭಕ್ತಿ ಅಲ್ಲೇ ಹೊರಟೋಗುತ್ತೆ.
ಮತ್ತೆ
ಸೊ ಅದರಿಂದ ಭಕ್ತಿಯಿಂದ ಇವ್ರು ಇದಾರೆ, ಇವ್ರೇನ್ ಮಾಡಿದ್ರು ಪರವಾಗಿಲ್ಲ ಅನ್ನೋದು ದೀಪ ಹಚ್ಚಿದ್ರೆ ಅದು ಒಂದೇ ಸತಿಗೆ ಹಚ್ಕೊಳುತ್ತೆ, ಅದೆಲ್ಲ ಗೊತ್ತಾಗ್ಬಿಡುತ್ತೆ ಅವ್ರಿಗೆ, ದೀಪ ಹಚ್ಚೋದ್ರಲ್ಲೇ ಗೊತ್ತಾಗ್ಬಿಡುತ್ತೆ.
ಅದರಲ್ಲೂ ಏನಪ್ಪ ಹೇಳ್ತಾರೆ ಅಂತ ಹೇಳಿದ್ರೆ, ನಮ್ಮಲ್ಲಿ ರಾಜ್ಕುಮಾರ್ ಆಗಿರ್ಬೋದು, ಬೇರೆ ಬೇರೆಯವರೆಲ್ಲ ಸಿನಿಮಾ ಆಕ್ಟರ್ ಆಗಿರ್ಬೋದು, ಅದೆಲ್ಲ ಹೇಳ್ತಾರೆ. ಏನ್ ಹೇಳ್ತಾರೆ ಅಂತಂದ್ರೆ, ರಾಯರಲ್ಲಿ ಅತೀ ಭಕ್ತರಾಗ್ಬಿಟ್ರು ರಾಜ್ಕುಮಾರು. ಅದಕ್ಕೆ ಹೇಳ್ತಾನೆ, ಗುರುವಾರ ಬಂತಮ್ಮ ರಾಯರ ನೆನೆಯಿರಮ್ಮ, ಗುರು ರಾಯರ ನೆನೆಯಿರಮ್ಮ, ಯೋಗಿ ಬರುವ ನಮ್ಮ ಶುಭ ಯೋಗ ಬರುವುದಮ್ಮ, ರಾಘವೇಂದ್ರ ಗುರು ರಾಯ ಬಂದು ಒಳಗಣ್ಣ ತೆರೆವ ನಮ್ಮ ಅಂತ ಹೇಳ್ತಾರೆ. ಅದರಿಂದ ಈ ಒಂದೊಂದು ಅಕ್ಷರಗಳನ್ನು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ನಮ್ಮ ದಾಸರು ಪುರಂದಾಸ ಆಗಿರ್ಬೋದು, ಜಗನ್ನಾಥ ದಾಸ ಆಗಿರ್ಬೋದು, ಗೋಪಾಲದಾಸ ಆಗಿರ್ಬೋದು, ಈ ದಾಸರು ಮಾಡಿರ್ತಕ್ಕಂಥದ್ದೇ ಬಹಳ ವಿಶೇಷವಾಗಿರ್ತಕ್ಕಂಥದ್ದು.
ಹೌದು.
ಯಾಕೆಂದ್ರೆ ಭಗವಂತ ಯಾರಲ್ಲಿ ಬಂದು ಯಾವ ರೀತಿ ಮಾಡ್ತಾನೆ ಅಂತ ಹೇಳಕ್ಕಾಗಲ್ಲ. ಆ ಟೈಮಲ್ಲಿ ನೀವು ಪೂಜೆ ಮಾಡ್ತಾ ಇರೋ ಟೈಮಲ್ಲಿ ಯಾರೋ ಒಬ್ರು ಬರ್ತಾರೆ, ನನಗೇನೋ ತಾಯಿ ಕೊಡಮ್ಮ ಅಂತ ಹೇಳ್ತಾರೆ. ನಾನು ಪೂಜೆ ಮಾಡ್ತಾ ಹಿಂಗೆ ಕೊಡಲ್ಲ, ನಾನು ಇವಾಗೇನು ಮಾತಾಡೋಕ್ಕಾಗಲ್ಲ ಅಂದ್ಕೊಡ್ದಂತೆ. ಅಲ್ಲಿ ನಾವು ಮಾಡಿರ್ತಕ್ಕಂಥ ಪೂಜೆ ಹೊರಟೋಗುತ್ತಂಥದ್ದು. ಅದಕ್ಕೋಸ್ಕರ ಯಾರನ್ನ ಬಂದು ಏನನ್ನ ಕೇಳಿದಾಗ ತಗೊಮ್ಮ ಅಂತ ಕೊಟ್ಬಿಡ್ಬೇಕಂತ ಅವ್ರಿಗೆ. ಕೊಡಂಗಿದ್ರೆ, ಇಲ್ಲಾಂದ್ರೆ ಪೂಜೆ ಆಗೋ ತನಕ ನೀವು ವಿಶೇಷವಾಗಿ ಯಾರು ಮಾತಾಡಿಸ್ತಿರ್ಬೋದಂತೆ. ಅದಕ್ಕೋಸ್ಕರವಾಗಿ ಇವೆಲ್ಲ ಪೂಜೆಯಿಂದ ನಾವೇನೇ ಒಂದು ಕೆಲಸಗಳನ್ನು ಮಾಡಿದಾಗ ಆ ಭಕ್ತಿಗೆ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾನೆ. ಮತ್ತೆ ಇನ್ನೂ ಒಂದು ಪ್ರಶ್ನೆ ಇತ್ತು ನಿಮ್ಮಲ್ಲಿ, ಯಾರನ್ನ ನಮಗೆ ದುಷ್ಟಶಕ್ತಿಗಳಿದ್ದು ಆ ದುಷ್ಟಶಕ್ತಿಗಳಿಂದ ನಮಗೇನಾದ್ರು ತೊಂದರೆ ಆಗ್ತಾ ಇರುತ್ತೆ, ಅದರಿಂದ ಗುರುಗಳ ಅನುಗ್ರಹ ಮಾಡ್ತಾರಾ ಅಂತ. ಯಾಕೆಂದ್ರೆ ಯಾವುದೇ ದುಷ್ಟಶಕ್ತಿಗಳಿರ್ಬೋದು, ಯಾರ ಕಾಳಮ್ಮ, ಬೈಲಾರಮ್ಮ, ಯಾರತ್ತೋ ಹೋಗಿ ಏನೇನೋ ಅಂತ ಏನೋ ನಿಂಬೆಹಣ್ಣು ಹೊಡೆಯೋದು, ಕುರಿ ಹೊಡೆಯೋದು, ಮೇಕೆ ಹೊಡೆಯೋದು, ಏನೋ ಮಾಡ್ಸ್ಕೊಂಡ್ ಬಂದ್ಬಿಡ್ತಾರೆ ಅನ್ಕೊಂಡ್ರಿ, ಅದೆಲ್ಲ ಪರಿಹಾರ ಆಗಬೇಕು. ನಮ್ಗೆ ಏನೇನೋ ಮಾಡಿರ್ತಾರೆ, ಏನ್ರಿ ಮಾಡೋದು ಗುರುಗಳೇ, ಹಿಂಗೆ ಆಗ್ಬಿಟ್ಟಿದೆ, ಕೈ ಕಾಲಾಡಲ್ಲ ಕಾಲಾಡಲ್ಲ, ಇನ್ನೊಂದಾಗಲ್ಲ ಅಂತ ಹೇಳ್ತಾರೆ. ಆದರೆ ಅವರಲ್ಲಿ ಒಂದು ಕೇಳಬೇಕು ಅಂದ್ರೆ, ಅವರು ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕೆಯನ್ನ ಇಟ್ಕೊಂಡು ದಿವಸ ಸೇವನೆಯನ್ನು ಮಾಡಿದಾಗ ಅವರಲ್ಲಿ ಏನೇ ಒಂದು ರುಜುನ ರೋಗಗಳಿದ್ರೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ. ಆದರೆ ಅವರು ಆ ಪೂಜೆಯನ್ನು ಮಾಡಬೇಕಾದ್ರೆ 48 ದಿವಸಗಳ ಕಾಲ ಯಾವುದೇ ಪದಾರ್ಥವನ್ನು ತಿನ್ನಬಾರ್ದು. ಅವರು ತಿನ್ನದಿರ ಮಾಡಿದಾಗ ಅವರ ಮನೆಯೇ ಉದ್ಧಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದೆಲ್ಲ ಸಮಸ್ಯೆಗಳೆಲ್ಲ ಬಗೆಹರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ.
ಸಸ್ಯಾಹಾರ ಬಿಟ್ಟು ಬೇರೆ ಯಾವ ತಿನ್ನಿ
ಬೇರೆ ಏನು ಬೇಕಾದ್ರೂ ತಿನ್ಬೋದು. ಮತ್ತೆ ಪ್ರತಿದಿನ ಅವ್ರಿಗೇನೇ ಒಂದು ಇನ್ನೊಂದೇನಪ್ಪ ಅಂದರೆ ವಾರಕ್ಕೆ 15 ದಿವಸಕ್ಕೆ ಒಂದ್ಸಲಿ ಪೌರ್ಣಮಿ ಅಮಾವಾಸ್ಯೆಗೆ ಅವ್ರಿಗೆ ಏನೇನೋ ಆಗೋದು ಇದೆಲ್ಲ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾರು ವಾಮಾಚಾರ ಮಾಡಿ ಏನೇನೋ ಮಾಡಿರ್ತಾರೆ, ಅವೆಲ್ಲ ಪರಿಹಾರ ಇರುತ್ತೆ. ಗುರುಗಳ ದೇವಸ್ಥಾನಕ್ಕೆ ಹೋಗ್ಬೇಕು, ಗಂಟೆಯನ್ನು ಬಾರಿಸಬೇಕು. ಗಂಟೆಯನ್ನು ಬಾರಿಸಿ ರಾಯರಿಗೆ ಪ್ರದಕ್ಷಿಣೆಯನ್ನು ಮಾಡಿದಾಗ ರಾಯರು ವಿಶೇಷ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಆಗ್ತಾರೆ. ಎಂಥ ಕಷ್ಟಗಳಿದ್ರೂ ಪರಿಹಾರ ಮಾಡ್ತಾರೆ. ಎಂಥ ಏನೇನು ಭೂತ ಪ್ರೇತ ಪಿಶಾಚಾದಿ ಪೀಡಾ ತಸ್ಯ ನ ಜಾಯತೆ, ಭೂತ ಪ್ರೇತ ಪಿಶಾಚಾದಿ ಪೀಡಾ ತಸ್ಯ ನ ಜಾಯತೆ ಏತಸ್ ಗುರು ವೃಂದಸ್ಯ ಗುರು ವೃಂದಾವನ ಆಗಿದೆ. ವೃಂದಾವನದಲ್ಲಿರ್ತಕ್ಕಂಥ ಗುರುಗಳು ವಿಶೇಷವಾದ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ತೀರ್ಥವನ್ನು ತೆಗೆದುಕೊಂಡು ಬಂದು ಆ ತೀರ್ಥವನ್ನು ಪ್ರೋಕ್ಷಣೆಯನ್ನು ಮಾಡಿದಾಗ ಪ್ರೇತತ್ವವೆಲ್ಲ ವಿಶೇಷ ಹೋಗ್ತಕ್ಕಂಥ ಭಾಗ್ಯ ಇರುತ್ತೆ.
ಖಂಡಿತ.
ಅದರಲ್ಲೂ ವಿಶೇಷ ಏನಪ್ಪ ಅಂದರೆ RaghavendraSwamy ಕಾಲದಲ್ಲಿ RaghavendraSwamy ಸನ್ಯಾಸತ್ವ ತಗೊಂಡ್ರು ಎಲ್ಲ ಆಯಿತು. ಅವ್ರು ವೇದಗಳಂತ ಹೇಳ್ಕೊಡ್ತಾ ಇದ್ದಾರೆ. ಆ ಹೆಂಡತಿ ಸರಸ್ವತಿ ದೇವಿ ಹೋಗ್ಬಿಟ್ಟು ಸೀದಾ ಬಾವಿಲಿ ಬಿದ್ದುಬಿಟ್ರು. ಬಾವಿ ಬಿದ್ದಾಗ ಆ ಪ್ರೇತತ್ವ ಆಗೋಯ್ತು.
ಹೌದು.
ನಿಮ್ಮ ಹೆಂಡತಿ ಹೋಗ್ಬಿಟ್ರು ಗುರುಗಳೇ ಅಂದಾಗ ಕೃಷ್ಣ ವಾಸುದೇವ ಅಂದ್ಬಿಟ್ರು ಅಷ್ಟೇ ಅವರು. ಅವಾಗೆಲ್ಲ ಇದು ಮಾಡಿದ್ರು. ಆಗ ಪ್ರೇತತ್ವ ಬಂದು ನಿಂತ್ಕೊಂಡ್ಬಿಡ್ತಂತೆ ಮುಂದೆ. ಅವರು ವೇದ ಮಂತ್ರವನ್ನು ಹೇಳ್ತಾ ಇದ್ದಾರೆ, ಅಲ್ಲಿ ಮುಂದೆ ನಿಂತ್ಕೊಂಡು ನೋಡ್ತಾ ಇದ್ದಂತೆ ಗುರುಗಳನ್ನ ಪ್ರೇತತ್ವವಾಗಿ. ಆಗ ಕಮಂಡಲಿಂದ ತೀರ್ಥವನ್ನು ಪ್ರೋಕ್ಷಣೆ ಮಾಡಿದಾಗ ಆ ಪ್ರೋಕ್ಷಣೆ ಮಾಡಿದ ತಕ್ಷಣ ಆ ಪ್ರೇತತ್ವ ಹೊರಟೋಯ್ತಂತೆ. ಅದಕ್ಕೋಸ್ಕರವಾಗಿ ಇವೆಲ್ಲ ಹೋಗ್ತಕ್ಕಂಥ ಭಾಗ್ಯ ಆ ರಾಘವೇಂದ್ರ ಸ್ವಾಮಿಗಳ ನೀರಿನ ಒಂದು ವಿಶೇಷವಾಗಿರ್ತಕ್ಕಂಥ ಫಲ. ಆ ತೊಳೆದ ನೀರು, ತೊಳೆದಿರ್ತಿರೋ ನೀರು ನಾವು ಅದಕ್ಕೆ ಪಾದೋದಕ ಅಂತ ಕರೀತಾರೆ ಅದನ್ನ.
ಹಾ, ಪಾದ.
ಸಾಯಂಕಾಲ ಎಲ್ಲ ಪೂಜೆ ಆದ ಮೇಲೆ ರಾಯರಿಗೆ ಅಭಿಷೇಕವನ್ನು ಮಾಡ್ತಾರೆ. ಅಭಿಷೇಕವನ್ನು ಮಾಡಿರ್ತಕ್ಕಂಥದ್ದು ಅದು ಪಾದೋದಕ ಅಂತ ಕರೀತಾರೆ. ಆ ಪಾದೋದಕವನ್ನು ಪ್ರೋಕ್ಷಣೆಯನ್ನು ಮಾಡಿದಾಗ, ಆ ಪಾದೋದಕವನ್ನು ಸ್ವೀಕಾರ ಮಾಡಿದಾಗ ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ. ಇಂತಹ ಗುರುಗಳ ಸ್ಮರಣೆಯಿಂದ, ಗುರುಗಳ ಅನುಗ್ರಹದಿಂದ ಎಲ್ಲರಿಗೂ ಭಗವಂತ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತಲ್ಲಿ ಪ್ರಾರ್ಥನೆ ಮಾಡ್ತಾ,
ಹೀಗೆ ನಿಮ್ಮ ಒಂದು ಭಕ್ತಿ ಹಾಗೆ ಇರಲಿ. ಯಾಕಂದ್ರೆ ಕೊನೆಗಂಟ ಕಾಯಿರಿ. ಯಾಕಂದ್ರೆ ಭಕ್ತಿ ನಿಮ್ಮನ್ನ ಪರೀಕ್ಷೆ ಮಾಡುತ್ತೆ, ಭಕ್ತಿ ನಿಮ್ಮನ್ನ ಕಾಯಿಸುತ್ತೆ, ಭಕ್ತಿ ನಿಮ್ಮನ್ನ ಉದ್ಧರಿಸುತ್ತೆ. ಅದು ಮಾತ್ರ ಹೇಳಬಲ್ಲೆವು ನಾವು. ನಿಮ್ಮ ಒಂದು ಕರ್ಮಾನುಸಾರ ಅದು ಬಂದೇ ಬರುತ್ತೆ. ನಿಮಗೆ ಏನು ಬರಬೇಕು ಅದು ಖಂಡಿತ ನಿಮಗೆ ಬರುತ್ತೆ, ಯಾವತ್ತೂ ಮಿಸ್ ಆಗೋದಿಲ್ಲ. ಸೊ ಅದೇ ಹೇಳುತ್ತಾ, ಶ್ರೀ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರಿಯ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಇಂತಹ ಗುರುಗಳಾಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ಮುಖ್ಯ ಪ್ರಾಣ ದೇವರು ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ Rayarabhaktha ಚಾನಲ್ ಯಾರು ನೋಡ್ತಾ ಇದ್ರು ಅವರಿಗೆಲ್ಲರಿಗೂ ಭಗವಂತ ಆರೋಗ್ಯವನ್ನ, ಭಾಗ್ಯವನ್ನ, ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣವನ್ನು ತೆಗೆದುಕೊಳ್ಳಿ, ಕೆಟ್ಟ ಗುಣವನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಈ Rayarabhaktha ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮಲ್ಲಿ ಏನೇ ಪ್ರಶ್ನೆಗಳಿದ್ರು ವಾಟ್ಸಾಪ್ ಮುಖಾಂತರವಾಗಿ ಎಲ್ಲನೂ ಕಳಿಸಿ, ಅದಕ್ಕೇನೇನು ಬೇಕೋ ನಮ್ಮದಾಗಿರ್ತಕ್ಕಂಥ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಯರ ಕ್ಷೇತ್ರದಲ್ಲಿ ನಿಂತು ಕೂತ್ಕೊಂಡು ನಮ್ಮಲ್ಲಿ ಏನು ತೋಚುತ್ತೋ ನಮ್ಮಲ್ಲಿ ಭಗವಂತ ನಿಂತ್ಕೊಂಡು ರುದ್ರದೇವರು ರಾಘವೇಂದ್ರ ಸ್ವಾಮಿಗಳು ನಿಂತ್ಕೊಂಡು ಏನು ಹೇಳ್ತಾರೋ ಅದನ್ನೆಲ್ಲ ಹೇಳ್ತೀನಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು, ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು. Rayarabhaktha ಚಾನಲ್ ನೋಡ್ತಕ್ಕಂಥ ವೀಕ್ಷಕರಿಗೆ ಪ್ರತಿಯೊಬ್ಬರಿಗೂ ನಮಸ್ಕಾರಗಳು. ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ,
ಈ Rayarabhaktha ಚಾನೆಲ್ನಲ್ಲಿ ಬರುವಂತಹ ಪ್ರತಿಯೊಂದು ಕಾರ್ಯಕ್ರಮವನ್ನ ಪೂರ್ತಿಯಾಗಿ ನೋಡಿ ಹಾಗೂ ಮತ್ತಷ್ಟು ಜನಕ್ಕೆ ಹಂಚಿ ಬೆಂಬಲಿಸುವ ಮೂಲಕ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ ಅಂತ ಕೇಳ್ಕೊಂತೇನೆ.
ರಾಯರು ಪ್ರತಿಯೊಬ್ಬರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ಮಕ್ಕಳಿಗೆ ವಿದ್ಯಾಭ್ಯಾಸಗಳನ್ನು ಕೊಡ್ತಕ್ಕಂಥ ಭಾಗ್ಯ ಕೊಳ್ಳಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾತಿ ದ್ವಾಂತರವೇ ವೈಷ್ಣವೇಂದ್ರೇ ವರೇಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಧ್ವಾಂತರವೇ ವೈಷ್ಣವೇಂದಿ ವರೇಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.